ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು. ಸೊ ಹಾಗಾಗಿ ನಾವು ಹಿಂದಿನ ದಿನನೇ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹೇಗೆಲ್ಲ ಹಬ್ಬನ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ನೀವು ನೋಡ್ತಾ ಇದ್ದೀರಾ, ನಾವು ಮೊದಲಿಗೆ ಎಲ್ಲ ದೇವ್ರ ಪೂಜೆ ಸೆಟಪ್ ಮಾಡ್ಕೋತಾ ಇದ್ವಿ. ಹಾಗಾಗಿ ನಾವು ಇಲ್ಲಿ ಒಂದು ಬ್ಯಾಕ್ ಡ್ರಾಪ್ನ ತರಿಸಿದ್ದೆ ಮೀಶೋದಿಂದ. ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಟೂ ಫಿಫ್ಟಿ ರುಪೀಸ್ಗೆ ವರ್ತ್ ಅನ್ನಿಸ್ತು. ಇದು ತುಂಬ ಬ್ಯಾಕ್ ಡ್ರಾಪ್ಗೆ ಮೊದಲಿಗೆ ಎಲ್ಲದನ್ನು ಕೂಡ ಕಟ್ಕೊಂಡಾಗಿತ್ತು. ಇನ್ನು ನೋಡ್ಬೋದು ಇಷ್ಟು ನೀಟಾಗಿ ಕೂತಿದೆ ಅಂತ. ಅದಾದಮೇಲೆ ಸೀರೆ ಫೋಲ್ಡಿಂಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸೀರೆ ತೋರಿಸ್ತಾ ಇದ್ದೀನಿ. ಈ ಸೀರೆ ನನಗೆ ತುಂಬಾ ಇಷ್ಟ, ಈ ಕಲರು. ಹಾಗಾಗಿ ಅದನ್ನು ಪ್ಲೀಟ್ ಮಾಡ್ತಾ ಇದ್ದೆ. ಸ್ವಲ್ಪ ಮಾಡಿಬಿಟ್ಟು ಅದನ್ನು ಸೈಡಿಗೆ ಇಟ್ಟೆ, ಇನ್ನೊಂದು ಸ್ವಲ್ಪ ಬಾಕಿ ಇತ್ತು, ಅದನ್ನು ಹಾಗೆ ಬಿಟ್ಬಿಟ್ಟು ಆಮೇಲೆ ನಾನು ಕಳ್ಸೋಕ್ಕೆ ಅದು ಹಿಂದ್ಗಡೆ ಒಂದು ಹ್ಯಾಂಡ್ ಹ್ಯಾಂಡಲ್ ಮಾಡಬೇಕಲ್ವ, ಅದಕ್ಕೋಸ್ಕರ ಒಂದು ಮೊದಲಿಗೆ ಡಬಲ್ ಸೈಡ್ ಪ್ಲಾಸ್ಟರ್ನ ಹಚ್ಬಿಟ್ಟು ಅದೊಂದು ಏನು ಪೈಪನ್ನು ಅಲ್ಲಿಗೆ ಅಡ್ಜಸ್ಟ್ ಮಾಡಿಬಿಟ್ಟು then ನಾನು ಅದನ್ನು ಒಂದು ದಾರದಿಂದ ಟೈಟಾಗಿ ಸೆಕ್ಯೂರ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಥರ ಕಟ್ಕೊಂಡ್ರೆ ಆಮೇಲೆ ಕೈ ಅದನ್ನೆಲ್ಲ ಹಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ, ಹಾಗೆ ಹಾರ ಕೂಡ ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಲಾವಣ್ಯ ಲಾವಣ್ಯ ಇದ್ದಾಳೆ, ಅವಳು ಮತ್ತು ಅಭಿಯವ್ರು ಸೇರಿಕೊಂಡು ಸೀರೆದು ಪ್ಲೀಟ್ ಮಾಡ್ತಾಯಿದ್ರು. ಇನ್ನು ಆ ಕಡೆ ದಿವ್ಯವ್ರು ಕೂತ್ಕೊಂಡಿದ್ಲು, ಈ ಕಡೆ ಮಲ್ಲಯ್ಯ ಮತ್ತು ನಾನು ಇದು ದೇವಿದು ಹ್ಯಾಂಡ್ಗೆ ಬ್ಲೌಸ್ನ ಫಿಟ್ ಮಾಡ್ತಾಯಿದ್ವಿ. ಓ ಸಾರಿ, ಇವ್ರ ಹೆಸರು ಮಲ್ಲಯ್ಯ ಅಲ್ಲ, ಮಲ್ಲೇಶ್. ಸೊ ಅವ್ನು ಯಾವಾಗಲೂ ತಿತ್ತಾ ಇರ್ತಾನೆ, ಅಕ್ಕ ನನ್ನ ಹೆಸರು ಮಲ್ಲೇಶು, ಮಲ್ಲಯ್ಯ ಅಲ್ಲ ಅಂತ ಹೇಳಿ. ಓಕೆ, ನಾನು ಕೂಡ ತಿತ್ಕೋತೀನಿ. ಇನ್ನು ಅವನು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ದ, because ಅವರು ಬನಶಂಕರಿ ದೇವಿನ ಅಲಂಕಾರ ಮಾಡುವಂಥ ಪೂಜಾರಾಗಿರೋದ್ರಿಂದ ಸೊ ಅವ್ರಿಗೆ ಇದೆಲ್ಲ ಕೂಡ ಐಡಿಯಾ ಇದೆ. ಹಾಗಾಗಿ ಅವನು ನನಗೆ ಅಕ್ಕ ಈ ಸತಿ ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದ. ಸೊ ಎಲ್ಲರೂ ಕೂಡಿ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ನಾವು ಯಾವಾಗಲೂ ಇಬ್ಬರೇ ಇದ್ದೀವಿ ಅಂತ ನಮ್ಗೆ ಬೇಜಾರು ಅನ್ಸ ಅನಿಸ್ತಾನೆ ಇಲ್ಲ ಈ ಮನೆಗೆ ಬಂದಾಗಿಂದ. Because ಈ ಒಂದು ಎಕ್ಸ್ಟೆಂಡ್ ಫ್ಯಾಮಿಲಿ ಕೂಡ ನಮ್ಮ ಜೊತೆಗೆ ಇರ್ತಾರೆ. ಇವರಿದ್ದ ಇವ್ರು ಇರೋದ್ರಿಂದ ಈ ಸತಿ ಹಬ್ಬ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. Because ಮನೆ ತುಂಬ ಜನ ಅನ್ನಿಸ್ತಾ ಇತ್ತು, ಎಲ್ಲರೂ ಇಲ್ಲೇ ಬಂದಿದ್ದರು. ಅವರು ವರಮಹಾಲಕ್ಷ್ಮಿ ಹಬ್ಬನ ಸಿಂಪಲಾಗಿ ಮಾಡ್ತಾರೆ. ಸೊ ನಾವು ಅವ್ರ ಮನೆಗೆ ಗಣೇಶನ ಹಬ್ಬಕ್ಕೆ ಹೋಗೋದು, ಅವ್ರು ನಮ್ಮ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರೋದು ಅಂತ ಮಾತು ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅವ್ರು ನಮಗೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಎಷ್ಟು ಖುಷಿ ಆಗ್ತಿತ್ತು. ಯಾವಾಗಲೂ ಅಭಿ ನಾನು ಇಬ್ಬರೇ ಅಲ್ವಾ ಇರೋದು ಅಂತ ಬೇಜಾರಾಗ್ತಿತ್ತು. ಬಟ್ ಇವಾಗ ಇವರೆಲ್ಲ ಇರೋದ್ರಿಂದ ಒಂಥರ ಖುಷಿ ಅನ್ನಿಸ್ತಿತ್ತು. ಸೊ ನೋಡಿ, ಇಲ್ಲಿ ಹ್ಯಾಂಡ್ಗೆ ಬ್ಲೌಸ್ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಪೀಠ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ಬೆಡ್ಶೀಟ್ನ ಹಾಸ್ಬಿಟ್ಟು ಅದರ ಮೇಲೆ ಈ ಥರ ಒಂದು ಪೀಠಕ್ಕೆ ಬ್ಲೌಸ್ ಪೀಸಿಂದ ಕವರ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಕವರ್ ಮಾಡಿಬಿಟ್ಟು, because ಸ್ವಲ್ಪ ಹಾಳಾಗಿತ್ತು ಹಾಗಾಗಿ ಅದಾದಮೇಲೆ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಈ ಒಂದು ತಂಬಿಗೆನ ಇಡ್ತಾ ಇದ್ದೀನಿ. ಸೊ ಡಬಲ್ ಸ್ಟೆಪ್ ಮಾಡೋದ್ರಿಂದ ಕೆಳಗಡೆ ಸ್ಟೀಲಿನ ತಂಬಿಗೆ ಇಟ್ಟು ಮೇಲೆ ಈ ಹಿತ್ತಳಿದಿಡೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ, ಸಾರಿ ತಾಮ್ರದ್ದು. ಸೊ ಅದಾದಮೇಲೆ ಸೀರೆನ ಪ್ಲೀಟ್ ಮಾಡಿದ್ವಿ ಅಲ್ವಾ, ಅದನ್ನ ಹಾಕ್ತಾಯಿದ್ವಿ. ಅಷ್ಟೊತ್ತಿಗೆ ಆಂಟಿನೂ ಕೂಡ ಬಂದರು. ಅಂಕಲ್ ಕೂಡ ಕುತ್ಕೊಂಡು ನಮ್ಗೆ ಹೆಲ್ಪ್ ಮಾಡ್ತಾ ಹೇಳ್ತಾಯಿದ್ರು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಒಂಥರ ಖುಷಿ ಅನ್ನಿಸ್ತಿತ್ತು. ಮನೆ ತುಂಬಿದ ಮನೆ ಮನೆಯೆಲ್ಲ ತುಂಬೋಗಿದೇನೋ ಅಂತ ಫೀಲ್ ಆಗ್ತಾಯಿತ್ತು. ಎಲ್ಲರೂ ಮಾತು ಹರಟೆ, ಹಾಗೆ ಎಲ್ಲರ ಜೊತೆಗೂ ನಕ್ಕಂತ ಖುಷಿ ಖುಷಿಯಾಗಿ ಹಬ್ಬದ ತಯಾರಿನ ನಡೆಸ್ತಾ ಇದ್ವಿ. ಇನ್ನು ಪ್ರತಿಯೊಬ್ಬರು ಕೂಡ ಹಾಗಲ್ಲ ಹೀಗೆ ಅಂತ ಹೇಳ್ಕೊಡ್ತಾ ಇದ್ರು. ಇನ್ನು ಪ್ರತಿಯೊಂದು ಕೆಲಸನೂ ಎಲ್ಲರೂ ಹಂಚ್ಕೊಂಡು ಮಾಡಿದ್ರಿಂದ ಅಷ್ಟೇನು ಕಷ್ಟನೇ ಅಂತ ಅನ್ನಿಸ್ಲಿಲ್ಲ. ಇನ್ನು ಬ್ಯಾಕ್ಡ್ರಾಪ್ಗೆ ಸ್ವಲ್ಪ ಲಾಸ್ಟ್ ಟೈಮ್ ತಂದಿದ್ದು ಹೂವಿನ ದಾರ ಇತ್ತು, ಅದನ್ನೇ ಹಾಕ್ತಾ ಇದ್ದ ಅವನು. ಸೊ ಹಾಕಿದಾದಮೇಲೆ ಒಂದೊಂದೇ ಒಂದೊಂದೇ ಕೆಲಸನ ಮುಗಿಸ್ಕೋತಾ ಇದ್ವಿ. Because ಕೆಲಸ ಬೇಗ ಮುಗಿದ್ರೆ ಬೇಗ ಮಲಗ್ಬೋದು ಅಂತ ಹೇಳಿ. ಇನ್ನು ಲಾಸ್ಟ್ ಟೈಮ್ ನಾವು ಆ ಹಬ್ಬ ಮಾಡಿದಾಗ ನಾನು ನಾವು ಟ್ರಿಪ್ಗೆ ಹೋಗಿ ಬಂದು ಒಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಮಧ್ಯಾಹ್ನಕ್ಕೆ ಪೂಜೆ ಮುಗಿಸಿದಾಯಿತು. ಬಟ್ ಈ ಸರಿ ಬೇಗನೆ ಮಾಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ತಯಾರಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನೋಡಿ, ಈ ಥರ ಹ್ಯಾಂಡ್ಗೂ ಮತ್ತು ಲೆಗ್ಗು ಹಾಕಿಬಿಟ್ಟು ಈ ಥರ ಸೀರೆ ಉಡಿಸ್ತಾ ಇದ್ವಿ. ಇವನು ನನಗೆ ಫಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ದ, ಈ ಥರ ಮಾಡಿ ಅಕ್ಕ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಡ್ತಾ ಇದ್ದ. ಅವನ ಒಂದು ಪರ್ಫೆಕ್ಷನ್ ನೋಡಿ ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು, ಎಷ್ಟು ಚೆನ್ನಾಗಿ ಉಡಿಸ್ತಾನಲ್ಲ ಈ ಹುಡುಗ ಅಂತ. ತುಂಬ ನೀಟಾಗಿ ಅದನ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ತಾಯಿದ್ದ. ನನಗೂ ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಬಟ್ ಅವನು ನೋಡಿ ನೋಡಿ ಕಲ್ತಿದ್ದಾಯಿತು. ಸೊ ಪ್ರತಿಯೊಬ್ಬರಿಂದನೂ ಒಂದೊಂದು ಕೆಲಸ ಕಲಿಯೋದು ತುಂಬಾ ಖುಷಿ ಅನಿಸುತ್ತೆ. ಸೊ ಯಾರಿಂದ ಕಲ್ತ್ವಿ ಅನ್ನೋದಕ್ಕಿಂತ ಎಷ್ಟು ಪರ್ಫೆಕ್ಟಾಗಿ ಕಲ್ತ್ವಿ ಅನ್ನೋದು ಮುಖ್ಯ ಆಗುತ್ತೆ ಅಂತ ಹೇಳಿಬಿಟ್ಟು ಅವನು ಏನು ಹೇಳ್ಕೊಡ್ತಿದ್ದ ಅದನ್ನೆಲ್ಲ ನೆನ್ಪು ಮಾಡಿಕೊಂಡು ಇಟ್ಕೊತಾ ಇದ್ದೆ. ಯಾಕಂದರೆ ನೆಕ್ಸ್ಟು ಯಾವಾಗಾದರೂ ನನಗೂ ಕೂಡ ಬರಬೇಕಲ್ವ, ಸೊ ಕಲಿಬೇಕು ಏನಾದ್ರು ಆಗಲಿ ಅಂತ ಹೇಳಿ. ಇನ್ನು ಪ್ರತಿಯೊಂದು ಪ್ಲೇಟ್ನೂ ಈ ಥರ ಅರೇಂಜ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಅರೇಂಜ್ ಮಾಡಿ ಈ ಸೀರೆ ನನಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿದೆನಾ? ನಾನು ದಾವಣಗೆರೆಗೆ ಹೋಗಿ ತಗೊಂಬಂದಿದ್ದು. ಸೊ ನನಗೇನೋ ಈ ಥರ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತಗೊಂಬಂದೆ. ಇನ್ನು ಮೇಲ್ಗಡೆ ಒಂದು ಬಿಂದಿಗೆ ಇಟ್ಟಿದ್ವಲ್ವ, ಅದಕ್ಕೆ ನಾವು ಬ್ಲೌಸ್ನ ಫಿಕ್ಸ್ ಮಾಡ್ತಾಯಿದ್ವಿ. ಕೈ ಕಾಲು ಎಲ್ಲನೂ ಫಿಕ್ಸ್ ಮಾಡಿದ್ಮೇಲೆ ಈ ಒಂದು ಬ್ಲೌಸ್ ಫಿಕ್ಸ್ ಮಾಡ್ತಾ ಇದ್ವಿ. ಸೊ ಇದೆಲ್ಲ ನಾವಿಲ್ಲಿ ರೆಡಿ ಮಾಡ್ಕೋತಾ ಇರಬೇಕಾದ್ರೆ ಅಭಿಯವರು ಮತ್ತು ದಿವ್ಯಾ ಸೇರಿಕೊಂಡು ಚಂಡಿ ಹೂವು ಹರ್ಕೊಂಬಂದಿದ್ರು ಊರಿಂದ. ಸೊ ಅದನ್ನು ಪೋಣಿಸಿ ಹಾರ ಮಾಡ್ತೀನಿ ಅಂತ ಹೇಳಿ ಕೂತಿದ್ರು. ಅವರೆಲ್ಲ ಹಾರ ಮಾಡ್ತಾಯಿದ್ರು. ನಾವು ಈ ಕಡೆ ದೇವಿ ಅಲಂಕಾರಕ್ಕೆ ಎಲ್ಲನೂ ಅಂದರೆ ಸೀರೆ ಎಲ್ಲ ಉಡಿಸ್ತಾ ಇದ್ವಿ. ಟೈಮ್ ಬೇರೆ ಆಗೋಗಿತ್ತು. ಟಿ ವಿಲಿ ನೋಡಿ ನಮ್ಮ ಭೀಮ್ನ ಅಮಾವಾಸ್ಯೆ ಪೂಜೆದು ವಿಡಿಯೋ ಕೂಡ ಪ್ಲೇ ಆಗ್ತಾಯಿತ್ತು. ಅಂಕಲ್ ನಾನು ನೋಡಿಲ್ಲ ಅಂತಂದರು, ಅದಕ್ಕೆ ತೋರಿಗೆ ತೋರಿಸ್ತಾ ಇದ್ವಿ. ಇನ್ನು ನಮ್ಮ ಮನೆ ನಮ್ಮನೆ ಒಂಥರ ಲೈಟ್ ಲೇಟ್ ಆಗಿದೆ ಅಂತ ನಂಗೆ ಅನ್ನಿಸ್ತಾನೆ ಇರಲಿಲ್ಲ. ಇನ್ನು ಯಾರಿಗೂ ನಿದ್ದೆನೂ ಕೂಡ ಬಂದಿರಲಿಲ್ಲ. ಆರಾಮಾಗಿ ಎಲ್ಲದನ್ನು ಮಾತಾಡ್ತಾ ಮಾತಾಡ್ತಾನೆ ಕೆಲಸ ಮುಗಿಸ್ತಾ ಇದ್ವಿ. ಅದಕ್ಕೋಸ್ಕರ ನಾವು ಅಂದರೆ ನೈಟೇ ಇದೆಲ್ಲ ಪ್ರಿಪೇರ್ ಮಾಡಿಟ್ಕೊಂಡ್ರೆ ಮಾರ್ನಿಂಗ್ ಬೇಗನೆ ಪೂಜೆ ಮಾಡ್ಬೋದು ಅಂತ. ಇನ್ನು ಅವರು ಕೂಡ ಇವನು ಸ್ಕೂಲಿಗೆ ಹೋಗ್ ಕಾಲೇಜಿಗೆ ಹೋಗ್ತಾನೆ, ಅವರು ಇಬ್ಬರು ಕೂಡ ಸ್ಕೂಲಿಗೆ ವರ್ಕ್ ಮಾಡೋಕೆ ಹೋಗ್ತಾರೆ. ಹಾಗಾಗಿ ಬೇಗನೆ ಮಾಡೋಣ, ಅವರು ಕೂಡ ನಮ್ಮ ಜೊತೆ ಹಬ್ಬಕ್ಕೆ ಜಾಯಿನ್ ಆಗಲಿ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಕಂಪ್ಲೀಟ್ ಮಾಡ್ತಾಯಿದ್ದೆ. ಇನ್ನು ಅಭಿಯವರು ನಾನು ನಾನು ಎಷ್ಟು ಹೆಲ್ಪ್ ಮಾಡ್ತಿದ್ದೀನಿ ನೋಡಿ ನಿನಗೆ, ಇಷ್ಟು ಒಳ್ಳೆ ಹುಡುಗ ನಾನು, ಇಷ್ಟು ಒಳ್ಳೆ ಗಂಡ ನಾನು ನಿನಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಅವರು ಖುಷಿ ಅನ್ನಿಸುತ್ತೆ ಕೆಲವೊಂದು ಸತಿ ಅವ್ರು ಹೆಲ್ಪ್ ಮಾಡೋದು ನೋಡಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ಇನ್ನು ನಾನು ಇವರು ಅದೇ ಯಾವುದ್ಯಾವುದೋ ಡೆಕೋರೇಷನ್ ಐಟಮ್ಸ್ ಇದ್ವಲ್ವ, ಅವನ್ನೆಲ್ಲ ನಾನು ಹಾಕ್ತೀನಿ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ರು. ಆಂಟಿನೂ ಕೂಡ ಎಷ್ಟು ಹೆಲ್ಪ್ ಮಾಡ್ತಾಯಿದ್ರು ಅವರು. ನಮ್ಮನ್ನೆಲ್ಲ ನೋಡಿ ನೀವೆಲ್ಲ ಮಾಡ್ತೀರಾ ಮಾಡಿ, ನಂದು ಹೆಲ್ಪ್ ಏನು ಅಂತಿದ್ರು. ಬಟ್ ಅವರು ಕೂಡ ಕೈ ಹಾಕ್ದೆ ನಮ್ಮ ಕೆಲಸ ಕಂಪ್ಲೀಟ್ ಆಗಲ್ಲ, because ದೊಡ್ಡೋರು ಇರಬೇಕು ಮನೇಲಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೇಲಿ ನಾನು ಅಭಿ ಅಷ್ಟೇ ಅಲ್ಲದೆ ಇವರು ಕೂಡ ನಮ್ಮ ಒಂದು ಫ್ಯಾಮಿಲಿ ಥರನೇ ಮಿಕ್ಸ್ ಆಗಿಬಿಟ್ಟಿದ್ದಾರೆ. ಸೊ ಫೈನಲ್ ಆಗಿ ಈ ಥರ ಇಷ್ಟು ಡೆಕೋರೇಷನ್ ಮಾಡಿಬಿಟ್ಟು ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟ್ ದಿನ ನೆಕ್ಸ್ಟ್ ದಿನ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಪ್ಲೇಟಲ್ಲಿ ನಾನು ನೀಟಾಗಿ ಅಭಿಯವ್ರು ತಂದು ಕೊಟ್ಟಿದ್ದಂಥ ದುಡ್ಡನ್ನೆಲ್ಲನೂ ಜೋಡಿಸಿ ಇಟ್ಟಿದ್ದಾಯಿತು. ಇನ್ನು ಮತ್ತೆ ಮಾರ್ನಿಂಗ್ ಸಿಗೋಣ, ಮತ್ತೆ ಮಾರ್ನಿಂಗ್ ಏನೆಲ್ಲ ತಯಾರಿ ಮಾಡಿದ್ವಿ ಅಂತ ನೋಡೋಣ. ನಮಸ್ತೆ, ಇದು morning vlog, morning continue continue ಮಾಡ್ತಾಯಿದ್ದೀನಿ. ಇನ್ನು ಮಾರ್ನಿಂಗು ಬೆಳಗ್ಗೆ ಬೇಗನೆ ಎದ್ದು ಮೂರು ಗಂಟೆಗೆ ಎದ್ಬಿಟ್ಟಿದ್ದೆ. ಎದ್ಬಿಟ್ಟು ರಂಗೋಲಿನೆಲ್ಲ ಹಾಕಿ ರೆಡಿ ಆಗ್ತಾಯಿದ್ದೀನಿ. ನನಗೆ ಈ ಒಂದು ಸ್ಯಾರಿ ತುಂಬಾ ಇಷ್ಟ. ಲಾಸ್ಟ್ ಟೈಮು ವರಮಹಾಲಕ್ಷ್ಮಿಗೆ ಉಡ್ಸಿದಂಥ ಸೀರೆನ ಇವತ್ತೇ ಉಡ್ತಾ ಇದ್ದೀನಿ ಫಸ್ಟ್ ಟೈಮ್ ಇದೇ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಸೊ ಹೇಗೆ ಕಾಣ್ತಿದೆ, ಚೆನ್ನಾಗಿದೆನಾ, ಹೇಗೆ ಕಾಣ್ತಿದೆ ಈ ಸೀರೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇನ್ನು ಬೇಗ ಬೇಗನೆ ರೆಡಿ ಆಗ್ತಾಯಿದ್ದೆ. ಹಬ್ಬ ಅಂದ ತಕ್ಷಣವೇ ಎಲ್ಲ ರೆಡಿಯಾಗಿ ಬೇಗ ಬೇಗನೆ ಹೋಗಬೇಕು, ಕೆಲಸ ಎಲ್ಲ ಮಾಡಬೇಕು ಅನ್ನೋ ಆ ಥರ ಇರುತ್ತೆ. ಬಟ್ ನನಗೆ ರಾತ್ರಿಯೇ ಎಲ್ಲ ಮುಗಿಸಿರೋದ್ರಿಂದ ಸ್ವಲ್ಪ ರಿಲೀಫ್ ಅನ್ನಿಸ್ತಾ ಇತ್ತು. ಆದರೂ ಸ್ವಲ್ಪ ಭಯ ಇರುತ್ತೆ ಯಾವ ರೀತಿ ಆಗುತ್ತೋ ಪೂಜೆ ಅಂತ ಎಲ್ಲ ಹೇಳಿ. ಹಾಗಾಗಿ ಬೇಗನೆ ರೆಡಿಯಾಗಿ ಪುಟ್ಟದಾಗೊಂದು ಬಿಂದಿನ ಇಟ್ಕೊಂಡ್ಬಿಟ್ಟು ನಾನು ಅದಾದಮೇಲೆ ಕುಂಕುಮನ ಇಟ್ಕೊಂಡು ಇವತ್ತಿನ ಒಂದು ಮೇಕಪ್ನ ಕಂಪ್ಲೀಟ್ ಮಾಡಿದೆ. ಅಷ್ಟಾಗಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ ನಾನು, ಹಾಗಾಗಿ ಲೈಟಾಗಿ ಎಲ್ಲದನ್ನು ಕೂಡ ಮಾಡಿ ಬಂದೆ. ಸೊ ಇಲ್ಲಿ ಬಂದು ದೇವ್ರದ್ದು ಒಂದು ಸ್ವಲ್ಪ ಏನೇನೋ ಕೆಲಸ ಇತ್ತು ಅಂತ ಮಾಡ್ತಾಯಿದ್ದೆ. ಹಿಂದೆ ತಲೆ ಕಟ್ಟಿದ್ದು ಏನು ಟವೆಲ್ ಬಿಸ್ತಾ ಇತ್ತು. ಸೊ ಬೇಗ ಬೇಗನೆ ಮುಗಿಸಿ ಹೋಗೋಣ, ರೆಡಿ ಆಗೋಣ ಇನ್ನೊಂದು ಸ್ವಲ್ಪ ಅಂತ ಎಲ್ಲ ಹೇಳ್ಬಿಟ್ಟು ಕಾಯಿನ ಕಳ್ ಕಾಯಿಗೆ ಕಳಶ ಇಡ್ತಾಯಿದ್ದೆ. ಅಷ್ಟೊತ್ತಿಗೆ ಅಭಿಯವ್ರದ್ದು ಕೂಡ ಸ್ನಾನ ಆಗಿತ್ತು ಅಲ್ವಾ, ಅವರು ಕೂಡ ಹಾರ ಅದೆಲ್ಲ ತಂದು ಕೊಡ್ತಾಯಿದ್ರು. ಇನ್ನು ಏನೇನೆಲ್ಲ ಒಡವೆ ಹಾಕಬೇಕು ಅಂತ ಎಲ್ಲ ಅನ್ಕೋತಾ ಇದ್ವಿ. ಈ ಇದೆಲ್ಲ ಒಡವೆಗಳ್ನ ಹಾಕೋಣ ಅಂತ. ಇದು ನಾವು ಹಾಕ್ಕೊಂಡಿರಲಿಲ್ಲ, ಹೊಸದು. ಅಭಿಯವರು ನನ್ನ ಬರ್ಡೇಗೆ ಅಂತ ಕೊಡಿಸಿದಂಥದ್ದು ಇದು ಸರ. ಸೊ ಸರ ಮತ್ತು ಓಲೆ ದೇವರಿಗೆ ಹಾಕಿನೇ ಹಾಕೋಬೇಕು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ವಿ. ಹಾಗಾಗಿ ಇವತ್ತು ಅದನ್ನು ನಾವು ನಮ್ಮ ಮನೆಯ ವರಮಹಾಲಕ್ಷ್ಮಿಗೆ ಹಾಕ್ತಾಯಿದ್ದೀವಿ. ಸೊ ನನಗೆ ಸ್ವಲ್ಪ ಬಂಗಾರ ಅಂದರೆ ಭಯ, ಹಾಗಾಗಿ ನಾನು ಅಭಿನೇ ಇಟ್ಕೊಂಡೆ ಹಾಕ್ತಾ ಇರ್ತೀನಿ ಯಾವಾಗ್ಲೂ. ಸೊ ಅವ್ರು ಕೂಡ ಹೆಲ್ಪ್ ಮಾಡ್ತಾಯಿದ್ರು ಹಾಕಲಿಕ್ಕೆ. ಇದಾದಮೇಲೆ ಪೂಜೆನ ಮಾಡಬೇಕಿತ್ತು. ಇನ್ನು ಅವರು ಕೂಡ ಬರಬೇಕಾಗಿತ್ತು, ದಿವ್ಯಾ, ಲಾವಣ್ಯ ಅವರೆಲ್ಲ. ಸೊ ಅವ್ರನ್ನೂ ಕೂಡ ಹೋಗಿ ಎಬ್ಬಿಸಿ ಬಂದಿದ್ದಾಯಿತು. ಇನ್ನು ಅಭಿಯವರು ನೀನು ಕೂಡ ಒಂದು ಸರಣ ಹಾಕು ಅಂತ ಹೇಳಿ ಎಲ್ಲ ಹೇಳಿಕೊಟ್ರು. ನಂಗೆ ಸ್ವಲ್ಪ ಭಯ ಹಾಕ್ಕೊಳ್ಳೋಕ್ಕೆ, ಆದರೂ ಹಾಕ್ಕೊಂಡೆ. ಇನ್ನು ಈ ಕಡೆ ಫಸ್ಟಿಗೆ ಐದು ಜನ ಯಾರು ಬರ್ತಾರೋ ಮುತ್ತೈದೆಯರು ಅವರಿಗೆ ಮೊದಲಿಗೆ ನಾನು ಬ್ಲೌಸ್ ಪೀಸ್ ಆ ಥರ ಎಲ್ಲದನ್ನು ಸೇರಿಸಿ ಉಡಿ ಕೊಡೋಣ ಅಂತ ಹೇಳ ಹೇಳ್ಕೊಂಡಿದ್ದೆ. ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಒಂದು ಬ್ಲೌಸ್ ಪೀಸು, ಎರಡು ಎಲೆ ಮತ್ತು ಅದ್ರ ಮೇಲೆ ಅಡಿಕೆ, ಅರಿಶಿನ ಕುಂಕುಮದ್ದು ಮತ್ತು ಒಂದು ಪ್ಲೇಟ್, ಸಿಲ್ವರ್ ಕಲರ್ ಪ್ಲೇಟ್ ಇಟ್ಟಿದ್ದೆ. ಅದ್ರ ಮೇಲೆ ಆಮೇಲೆ ಬಾಕ್ಸ್ನ ಇಟ್ವಿ. ಅಷ್ಟೊತ್ತಿಗೆ ದಿವ್ಯ ಬಂದಳು. ಬಂದುಬಿಟ್ಟು ಬಳೆ ತಂದಿದ್ವಿ ಅಲ್ವಾ, ಸೊ ಆ ಬಳೆನೂ ಕೂಡ ಅದಕ್ಕೆ ದೇವಿಗೆ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ಲು. ಈ ಥರ ನಾವು ಏನು ಒಂದು ಹಾರ ಹಾಕಿದ್ದೀವಿ ಮತ್ತು ಮಲ್ಲಿಗೆ ಹೂವನ್ನ ಕೂಡ ಹಾಕಿದ್ದೀವಿ. ಅದಾದಮೇಲೆ ಆ ಕಡೆ ಈ ಕಡೆ ಸೇವಂತಿಗೆ ಹೂವನ್ನ ಇಟ್ಟು ಡೆಕೋರೇಷನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ತುಂಬಾ ಆಡಂಬರ ಬೇಡ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ತುಂಬ ಎಲಿಗೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಮಾಡಿದ್ದಾಯಿತು. ಇದು ಫೈನಲ್ ಲುಕ್. ಅದಾದಮೇಲೆ ಪೂಜೆನ ಶುರು ಮಾಡ್ಕೊಂಡ್ವಿ. ಸೊ ಅಭಿ ಅವರು ಕಂಕಣನ ಕಟ್ತಾ ಇದ್ದಾರೆ. ಸೊ ನಾವಿಬ್ಬರು, ನಿಮಗೆಲ್ರಿಗೂ ಗೊತ್ತು, ನಾವಿಬ್ಬರು ಇರೋದ್ರಿಂದ ಅವ್ರು ನನಗೆ ನನಗೆ ಅವರು ಕಂಕಣ ಕಟ್ಕೊಳ್ಳೋದು ನಾವು ಯಾವಾಗಲೂ ರೂಢಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಇಬ್ಬರು ಕೂಡ ಕಂಕಣನ ಕಟ್ಕೊಂಡು ಪೂಜೆನ ಶುರು ಮಾಡ್ತಾಯಿದ್ದೀವಿ. ಇನ್ನು ದೀಪನ ಮೊದಲಿಗೆ ದೀಪನ ಆರಾಧನೆ ಮಾಡಿ ದೀಪನ ಹಚ್ಚಿದ್ದಾಯಿತು. ಸೊ ದೀಪ ಬೆಳಗಿದಾದಮೇಲೆ ಈ ಒಂದು ಪೂಜೆನ ಸಂತೃಪ್ತಿಯಿಂದ ಮುಗಿಸ್ತಾ ಇದು ಮಾಡಬೇಕು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಗಣಪತಿಗೆ ಪೂಜೆ ಮಾಡಿ ಆಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕು. ಸೊ ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬದ ರಥ ರಥದ ಬಗ್ಗೆ ಎಲ್ಲಿ ಉಲ್ಲೇಖವಿದೆ ಅಂತಂದರೆ ಸ್ಕಂದ ಪುರಾಣದಲ್ಲಿದೆ. ಲಕ್ಷ್ಮಿಯ ಪರಮಭಕ್ತೆ ಚಾರುಮತಿ ಕೌಂಡಿನಾಪುರಕ್ಕೆ ಸೇರಿದವಳು. ಆಕೆಯ ಕನಸಿನಲ್ಲಿ ಒಂದ್ಸತಿ ಲಕ್ಷ್ಮಿ ಬಂದು, ನಾನಿವಾಗ ನಿನಗೆ ಹೇಳುವ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದರೆ ಸದಾ ನಿಮ್ಮ ಕುಟುಂಬದಲ್ಲಿ ಆಯುಷ್, ಆರೋಗ್ಯ, ಐಶ್ವರ್ಯ ನೆಲೆಸ್ ನೆಲೆಸುವಂತೆ ಮಾಡ್ತೀನಿ ಅಂತಾಳೆ. ಆವಾಗ ಚಾರುಮತಿ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಾಗಿ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾಗ್ತಾಳೆ. ಒಬ್ಬರಿಂದ ಮತ್ತೊಬ್ಬರಿಗೆ ತಿಳಿದು ಈ ಒಂದು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆಯುತ್ತಾ ಹೋಗುತ್ತೆ. ಮತ್ತು ಇನ್ನೊಂದು ನಂಬಿಕೆ ಏನು ಗೊತ್ತಾ, ಋಷಿಮುನಿಗಳ ಸಮ್ಮುಖದಲ್ಲಿ ಪಾರ್ವತಿ ಪರಮೇಶ್ವರನ್ನ ಕೇಳ್ತಾಳೆ, ಒಮ್ಮೆ ಸ್ತ್ರೀಯರಿಗೆ ಎಲ್ಲವನ್ನೂ ಕರುಣಿಸುವ ವ್ರತ ಒಂದಿದ್ರೆ ಅದು ಯಾವುದು ಅಂತ ಕೇಳಿದಾಗ ಆಗ ಶಿವ ಉಪದೇಶ ಮಾಡಿದ್ದೇ ಈ ವರಮಹಾಲಕ್ಷ್ಮಿ ವ್ರತ. ಈ ವ್ರತನ ಈ ವ್ರತದ ಆಚರಣೆ ಮಾಡಿದ್ರೆ ಅಷ್ಟಲಕ್ಷ್ಮಿಯರನ್ನು ಪೂಜಿಸ್ ಪೂಜಿಸಿದಷ್ಟೇ ಫಲವನ್ನು ಕೊಡುತ್ತೆ ಅನ್ನೋದು ಕೂಡ ನಂಬಿಕೆ ಇದೆ. ಹಾಗೆ ಈ ದಿನ ಲಕ್ಷ್ಮಿಯನ್ನು ಪೂಜಿಸುವುದು ಸಾವಿರ ಲಕ್ಷ ಸಾವಿರ ಲಕ್ಷ್ಮೀ ಪೂಜೆಗೆ ಸಮ. ಲಕ್ಷ್ಮಿ ಈ ದಿನ ತಾನೇ ಖುದ್ದಾಗಿ ಮನೆ ಮನೆ ಮನೆಗೆ ಭೇಟಿ ನೀಡ್ತಾಳೆ ಅನ್ನೋದು ಕೂಡ ನಂಬಿಕೆ ಇದೆ. ಹಾಗೆ ಲಕ್ಷ್ಮಿಯನ್ನು ಸ್ವಾಗತಿಸೋಕ್ಕೆ ಹೊರಗಡೆ ಒಂದು ರಂಗೋಲಿನ ಹಾಕಿ ಬ ತಳಿರುಣ ತೋರಣ ಕಟ್ಟಿ ಮನೆಯನ್ನು ಸಿಂಗರಿಸೋದು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪಾರ್ಟ್ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇದಿಷ್ಟು ಉಲ್ಲೇಖವಾಗಿರ್ತಕ್ಕಂತಹ ಪುರಾಣದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂತಹ ಕತೆ ಪುರಾಣಗಳು. ಇನ್ನು ಅದಾದಮೇಲೆ ಪೂಜೆನ ಅಷ್ಟು ಶುರು ಮಾಡಿ ಎಲ್ಲದನ್ನು ಕೂಡ ಮುಗಿಸಿದ್ವಿ. ಸೊ ಪೂಜೆ ಮುಗಿದ ತಕ್ಷಣವೇ ಮಂಗಳಾರತಿ ತಗೋತಾ ಇದ್ದೀವಿ. ಏನೋ ಒಂಥರ ನೆಮ್ಮದಿ, ನಾನು ಅಂದ್ಕೊಂಡಿರ್ತಕ್ಕಂಥ ಜೀವನ ನನಗೆ ಸಿಕ್ಕಿದೆ ಅನ್ನೋದೊಂದು ಖುಷಿಯಲ್ಲಿ ನಾನು ಆರಾಮಾಗಿ ಇದ್ದೆ. ಇನ್ನು ಎಲ್ಲದನ್ನು ಮುಗಿಸಿ ಲಕ್ಷ್ಮಿನ ನೋಡೋದೇ ಒಂಥರ ಭಾಗ್ಯ ಅನ್ನಿಸ್ತಾ ಇತ್ತು. ಲಕ್ಷ್ಮಿನೂ ಕೂಡ ನೋಡ್ತಾ ನಿಂತ್ಕೊಂಡಿದ್ದೆ. ಎಷ್ಟು ಸುಂದರವಾಗಿ ಕಾಣ್ತಿದ್ದಾಳೆ ಲಕ್ಷ್ಮಿ ಅಂತ ಹೇಳಿ ಹೇಳ್ತಿ ಹೇಳ್ಬಿಟ್ಟು ಇದು ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇತ್ತು. ಸಮಾಧಾನದಿಂದ ನೋಡ್ಕೊತ ನಿಂತಿದ್ದೆ. ಅದಾದಮೇಲೆ ಅಭಿಯವರು ಇಲ್ಲಿ ಕಾಯಿನ ಹೊಡೆದು ನೀರು ಕಾಯಿನ ನೈವೇದ್ಯ ಮಾಡ್ತಾಯಿದ್ರು. ಸೊ ನೈವೇದ್ಯಕ್ಕೂ ಕೂಡ ನಾವು ಸಿಹಿ ಸಿಹಿನ ಮಾಡಿದ್ವಿ. ಅದನ್ನು ಕೂಡ ಇಟ್ಬಿಟ್ಟು ಎಲ್ಲ ತಯಾರಿ ಎಲ್ಲದನ್ನು ಕೂಡ ಮುಗಿಸಿ ಕೂತ್ಕೊಂಡ್ವಿ. ಸೊ ಎಲ್ಲರೂ ಹೋದ್ರು, ಹೋಗ್ತಾಯಿದ್ರು. ನಮಗೂ ಕೂಡ ನನಗೇನು ಅರ್ಜೆಂಟ್ ಇಲ್ಲ, ಆರಾಮಾಗಿ ದೇವಿ ಮುಂದೆ ಕೂತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು. ಅಷ್ಟೊತ್ತಿಗೆ ಕರೆದಿರ್ತಕ್ಕಂಥ ಮುತ್ತೈದೆಯರು ಕೂಡ ಬಂದರು. ಸೊ ಅವರಿಗೂ ಕೂಡ ಅರಶಿನ ಕುಂಕುಮ ಎಲ್ಲ ಹಚ್ಚಿ ಅವರಿಗೆ ಅವರ ಒಂದು ಆಶೀರ್ವಾದನ ಪಡಿಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಎಲ್ರಿಗೂ ಕೂಡ ಅರಶಿನ ಕುಂಕುಮನ ಕೊಟ್ಟು ಬಾ ಒಂದು ಉಡಿನ ಕೊಡ್ತಾಯಿದ್ದೆ. ಸೊ ಉಡಿ ಕೊಟ್ಟು ಅವರ ಒಂದು ಆಶೀರ್ವಾದ ತಗೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಕೂಡ ಮಾಡ್ತಾಯಿದ್ದೆ. ಎಲ್ಲದನ್ನು ಮುಗಿಸಿ ಅವರು ಕೂಡ ಅವ್ರವ್ರ ಅವ್ರ ಮನೆಗೂ ಕೂಡ ನಮ್ಮ ನಮ್ಮನ್ನು ಕರೆದಿದ್ರು. ಸೊ ಹಾಗಾಗಿ ಪ್ರತಿ ಮನೆಗೂ ಹೋಗಿ ಅವರ ಒಂದು ಮನೆಯಲ್ಲಿರ್ತಕ್ಕಂಥ ಲಕ್ಷ್ಮಿಗೆ ಕೈ ಮುಗಿದು ಆರತಿನ ಮಾಡಿ ಬಂದಿದ್ದಾಯಿತು. ಇನ್ನು ಪ್ರತಿಯೊಬ್ಬರಿಂದನೂ ಒಂದೊಂದನ್ನು ಕಲಿಬೇಕು ಅಂತ ಹೇಳ್ತಾರೆ. ಹಾಗೆ ಇವರೆಲ್ಲ ಒಂದೊಂದೇ ನನಗೆ ಹೇಳ್ತಾಯಿದ್ರು, ಈ ಈ ಕಡೆ ನಮ್ಮ ಕಡೆ ಈ ಥರ ಆಚರಣೆ ಮಾಡ್ತೀವಿ, ನಿಮ್ಮ ಥರ ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಪ್ರತಿಯೊಂದನ್ನು ಕೂಡ ದೊಡ್ಡವರು ಏನು ಹೇಳ್ತಾರೋ ಅದನ್ನೆಲ್ಲ ಕೇಳೋ ಅಂಥದ್ದು ನಮಗೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಅವ್ರು ಏನೆಲ್ಲ ಏನೆಲ್ಲ ಹೇಳ್ತಾರೋ ಅದನ್ನೆಲ್ಲ ಪಾಲಿಸ್ತಾ ಇದ್ದೆ. ಪ್ರತಿಯೊಬ್ಬರು ಕೂಡ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳ್ತಾ ಇರ್ತಾರೆ. ಸೊ ಪ್ರತಿಯೊಬ್ಬರಿಗೂ ಉಡಿನ ತುಂಬಬೇಕು. ತುಂಬಿದ ಮೇಲೆ ನನಗೆ ಸಮಾಧಾನ. ಸೊ ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು, ಹಾಗಾಗಿ ಗುಡಿಗೆ ಹೋಗ್ಬಿಟ್ಟು ಹೋಗಬೇಕಾಗಿತ್ತು. ಹಾಗಾಗಿ ಇವ್ರಿಗೆಲ್ಲರಿಗೂ ಬೇಗ ಬೇಗನೆ ಆರತಿ ಮುಗಿಸಿ ಹೊರಟಿದ್ದಾಯಿತು.
ಆಮೇಲೆ ನಾವು ಬನಶಂಕರಿ ಟೆಂಪಲ್ಲಿಗೆ ಹೊರಟ್ವಿ. ಅಲ್ಲಿ ಮೊದಲಿಗೆ ನಾವು ಆಲ್ರೆಡಿ ಸೀರೆನ ಕೊಟ್ಟಿದ್ವಿ. ಇನ್ನು ಉಡಿ ತೊಗೊಂಡು ಹೋಗಬೇಕಾಗಿತ್ತು. ಹಾಗಾಗಿ ಉಡಿ ತೊಗೊಂಡು ಒಂದು ಹಾರನೂ ಕೂಡ ಇಟ್ಕೊಂಡು ಹೋಗಿ ಕೊಟ್ಟು ಬರೋಣ ಅಂತ ಹೊರಟಿದ್ವಿ. ಸೊ ಆಲ್ರೆಡಿ ಬನಶಂಕರಿ ಟೆಂಪಲಲ್ಲಿ ಅಂಕಲ್ ಸೀರೆ ಉಡ್ಸಿ ರೆಡಿ ಮಾಡಿದರು. ಸೊ ಅವ್ರು ನೋಡಿ ಎಷ್ಟು ಅಲಂಕಾರ ಮಾಡಿದ್ದಾರೆ ಅಂದರೆ, ಲೈಕ್ ನಿನ್ನೆ ನೈಟೇ ಅವರು ಫ್ಲವರ್ಸ್ ಎಲ್ಲ ಕಟ್ ಮಾಡ್ತಾಯಿದ್ರು. ಕಮಲದ ಹೂ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ ಬನಶಂಕರಿ ದೇವಿ. ಇನ್ನು ಈ ಸೀರೆ ಕೊಟ್ಟಿದ್ವಲ್ವ, ಅದನ್ನೆಲ್ಲ ಉಡ್ಸಿ ನೀಟಾಗಿ ಅಲಂಕಾರ ಆಗಿತ್ತು. ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣಿಸ್ತಿತ್ತು. ನಾವು ಕೂಡ ಮಡ್ಲಕ್ಕಿನ ಕೊಟ್ಟು ಆಶೀರ್ವಾದ ಪಡ್ಕೊಂಡ್ವಿ. ನೋಡ್ಬೋದು ಎಷ್ಟು ನೀಟಾಗಿ ಸೀರೆ ಉಡ್ಸಿದ್ದಾರೆ, ಹಾಗೆ ಅದು ಎಷ್ಟು ಕಳೆಯಾಗಿ ಕಾ ಕಳೆ ಕಳೆಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ಆಂಟಿಯವರೆಲ್ಲರೂ ಬಂದರು. ಸುರಾಚನಕ್ಕ, ಆಶಾ ಆಂಟಿ, ವಿಜು ಆಂಟಿ ಬಂದರು. ಇವ್ರು ಬಂದರೆ ಒಂಥರ ಸಂಭ್ರಮ ನನಗೆ ಮನೇಲಿ. ಸೊ ಅವರಿದ್ದರೆ ಖುಷಿಗೆ ಏನು ಕಡಿಮೆ ಇಲ್ಲ ನನಗೆ. ನ ತುಂಬಾ ನಕ್ಕಿ ನಗ್ತೀವಿ. ಹಾಗಾಗಿ ಎಲ್ಲರೂ ಕುತ್ಕೊಂಡು ಆರಾಮಾಗಿ ಹರಟೆ ಹೊಡ್ಕೊಂಡೇ ಮ ಉಡಿ ತುಂಬಿ ಕಳಿಸಿದ್ದಾಯಿತು. ಇನ್ನು ಅವರೆಲ್ಲರೂ ಬಂದಾಗ ಅಭಿ ಅಭಿ ಬಗ್ಗೆ ನನ್ನ ಬಗ್ಗೆ ತುಂಬಾ ಮಾತಾಡ್ತಾಯಿದ್ವಿ. ಎಲ್ಲರದು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹರಟೆ ಹೊಡೆಯೋ ಅಷ್ಟೊತ್ತಿಗೆ ಟೈಮೇ ಆಗಿಬಿಡ್ತು. ಅವ್ರು ಹೋದ್ಮೇಲೆ ಹಂಗೆ ಅಪ್ಪಾಜಿ ಬಂದರು, ಅಂದರೆ ಅಭಿಯವ್ರ ಅಪ್ಪಾಜಿ, ನಮ್ಮ ಮಾವನವರು ಮತ್ತು ಅವರು ಇನ್ನೊಬ್ಬರು ಬಂದಿದ್ದರು. ಸೊ ಇಬ್ಬರೂ ಕೂಡ ನಾನು ಕೂರಿಸಿ ಅವ್ರಿಗೂ ಕೂಡ ಉಡಿ ಕೊಟ್ಟೆ. ಒಂಥರ ಖುಷಿ ಆಗುತ್ತೆ ಅವ್ರು ದೊಡ್ಡವ್ರ ಮನೆಗೆ ಬಂದ ತಕ್ಷಣವೇ. ಇವರು ಮತ್ತು ಉಡಿ ಕೊಟ್ಬಿಟ್ಟು ಅವ್ರಿಗೂ ಕೂಡ ತಿನ್ನೋಕ್ಕೆ ಸ್ವೀಟ್ನ ಕೊಟ್ಟೆ. ಸೊ ತಿಂದಾದಮೇಲೆ ಅವರಿಂದ ಆಶೀರ್ವಾದ ಪಡ್ಕೊಂಡ್ರೆ ಏನೋ ಖುಷಿ ನನಗೆ. ಹಾಗಾಗಿ ಅವ್ರಿಗೂ ಕೂಡ ಆರತಿನ ಬೆಳಗಿ ಅವರಿಂದ ಆಶೀರ್ವಾದನ ತೊಗೊಂಡೆ. ಇವರು ಅಂದರೆ ನಮ್ಮ ಮಾವನವ್ರು ಬರಲಿಲ್ಲ ಅಂತಂದರೆ ನಮ್ಗೆ ಹಬ್ಬನೇ ಕಂಪ್ಲೀಟ್ ಅನಿಸಲ್ಲ. ಸೊ ಅವ್ರು ಬಂದ ತಕ್ಷಣವೇ ಖುಷಿಯಾಗಿಬಿಡುತ್ತೆ. ಇನ್ನು ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೋದ ತಕ್ಷಣವೇ ಹರೀಶ್ ಬಾವ, ವಾಣಿ ಅಕ್ಕ ಮತ್ತು ಸಿಹಿ ಬಂದರು. ಸೊ ಅವ್ರ ಜೊತೆಗೂ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಸೊ ಅವ್ರು ಬಂದರು ಅಂದರೆ ಖುಷಿ. ಸಿಹಿ ಬಂದ್ಲು ಅಂತಂದರೆ ಅಭಿಯವರು ಸಿಹಿಗೆ ತುಂಬಾ ಕಾಡಿಸ್ತಾ ಇರ್ತಾರೆ. ಅವಳು ಇರಿಟೇಟಾಗಿ ಜೋರಾಗಿ ಕೂಗ್ತಾ ಇರ್ತಾಳೆ, ಅದೆಲ್ಲ ನೋಡೋದೇ ಚೆಂದ. ಹಾಗೆ ಮತ್ತು ಅಕ್ಕ ಪೂರ್ಣಿಮಾ ಅಕ್ಕ ಅವರೆಲ್ಲರೂ ಕೂಡ ಬಂದಿದ್ದರು. ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಉಡಿನ ಕೊಟ್ಟಿದ್ದೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ದಿನ. ಈ ನಿಮ್ಮ ಮನೆಯಲ್ಲಿ ಹೇಗೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಮನೆಯಲ್ಲಿ ಇದು ಈ ರೀತಿಯಾಗಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ. ಇನ್ನು ಇದು ಆಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನಾಳೆ. Thank you.